ಶಿವಕುಮಾರ್ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು ಇವತ್ತು ಸಾಂದರ್ಭಿಕವಾಗಿ ಬಂದು ಮಾತಾಡಿದ್ದಾರೆ. ನಿಮಗೆ ಕಳಕಳಿ ಇಲ್ಲ ಅಂತ ನಾನು ಹೇಳಲೇ ಇಲ್ಲ. ನೀವು ಅವತ್ತು ಇದನ್ನ ಬಹಳ ಗಟ್ಟಿಯಾಗಿ ಹೇಳಿದ ನಂತರ ಇಷ್ಟೆಲ್ಲ ಅಪಪ್ರಚಾರಗಳು ನಡೆದಾಗ ಯಾವ ಮಿನಿಸ್ಟರ್ ಇದಕ್ಕೆ ಇಂಟರ್ವ್ಯೂನ್ ಆಗ್ಲಿಲ್ಲ ಅಂತ, ಇಷ್ಟೆಲ್ಲ ದೊಡ್ಡ ಕೆಟ್ಟ ಅಪಪ್ರಚಾರಗಳು, ನಾನು ಬಹಳ ಅಪಪ್ರಚಾರ ನಮ್ ನೋಡಕ್ಕಾಗಲ್ಲ ಅದು. ಅಷ್ಟು ಅಪಪ್ರಚಾರ ನಡೆದಾಗ ಒಂದು FIR ಮಾಡಿಲ್ಲ ಸರ್ ಜಿಲ್ಲಾಡಳಿತ, ಒಂದು ಸರ್ಕಾರ ಮಾಡಲಿಲ್ಲ. ಇವತ್ತು ಭಾಷಣದಲ್ಲಿ ನಾನು ಬಹಳ ಅದ್ರ ಜೊತೆಗಿದ್ದೀನಿ ಅಂತಂದ್ರೆ ಆಗಲ್ಲ, ಕೃತಿನಲ್ಲಿ ಬರ್ಬೇಕಲ್ಲ. ನಾನು ಭಾಷಣದಲ್ಲಿ ಹೌದು ಹಂಗ್ ಮಾಡ್ತೇನೆ ಅಂತಂದ್ಬಿಟ್ರೆ ನಾಳೆ ಹೆಡ್ಲೈನ್ ಆಗ್ಬೋದು ಪೇಪರಲ್ಲಿ. ಆದ್ರೆ ಇಲ್ಲೇನ್ ನಡೆಸಿದ್ರಿ ನೀವು? ಇವತ್ತು ಈ ದಿನ ಬೆಳಿಗ್ಗೆಯಲ್ಲಿ ಪ್ರಚಾರ ಅಪಪ್ರಚಾರ ಎಲ್ಲಿಯ ತನಕ ಅಂತಂದ್ರೆ, ನೀವು ಸುಳ್ಳು ಸುದ್ದಿಯ ಬಗ್ಗೆ ಒಂದು ಕಾನೂನು ತರ್ತೀನಿ ಅಂತ ಗೃಹ ಸಚಿವರು ಹೇಳಿದ್ರಿ. ಇದೆಲ್ಲ ಸುಳ್ಳು ಪ್ರಚಾರಗಳಾದ ನಂತರ ಕಾನೂನು ತರಬೇಕು ಅಂತ ಹೊರಟಿದ್ದೀರಾ? ಸುಮ್ಮನೆ ಕೂತ್ಕೊಂಡ್ರ ಅದಕ್ಕೋಸ್ಕರ ಒದ್ದು ಒಳಗಾಕ್ಬೇಕಿತ್ತಲ್ಲ ಯಾರ್ಯಾರು ಹಿಂಗೆ ಧರ್ಮಸ್ಥಳದ ಬಗ್ಗೆ ಮಾತಾಡ್ತೀರಿ ಅಂತ. ಸರ್ಕಾರಕ್ಕೆ ನಾನು ಶಬಾಸ್ಗಿರಿ ಯಾವಾಗ ಕೊಡ್ತಿದ್ದೆ ಅಂತಂದ್ರೆ, ಒಬ್ಬ ಧರ್ಮಸ್ಥಳದ ಬಗ್ಗೆ ಮಾತಾಡಿದಾಗ, ಒಬ್ಬ ಮಂಜುನಾಥನ್ ಫೋಟೋ ಹಾಕೊಂಡು ಮಾತಾಡಿದಾಗ, ಒಬ್ಬ ಕುಟುಂಬದ ಬಗ್ಗೆ ಮಾತಾಡಿ ಅವಹೇಳನ ಮಾಡಿದಾಗ ಪೊಲೀಸ್ ಸ್ಟೇಷನ್ಗೆ ಒದ್ದು ಒಳಗಾಕಿ ಹುಷಾರ್, ಹಿಂದೂ ಧಾರ್ಮಿಕ ಕೇಂದ್ರದ ಬಗ್ಗೆ ಮಾತಾಡಿದ್ರೆ ಹುಷಾರ್ ಅಂತ ಹೇಳಿದ್ರೆ ಹೌದಪ್ಪ ಅಂತ ನಿಮ್ ಸರ್ಕಾರನ ಹೇಳ್ತಾ ಇದ್ದೆ. ನೀವು ಅಸಹಾಯಕರಾಗಿ ಕೂತ್ಕೊಂಡಿದ್ದೀರಿ ಇಡೀ ಸರ್ಕಾರ. ಯಾರು ಏನ್ ಬೇಕಾದ್ರೂ ಮಾಡಿ. ನಾನು ಹೇಳಿದ್ನಲ್ಲ, ಬಾಹುಬಲಿ ಬೆಟ್ಟದ ತನಕ ಹೋಗಿದ್ರಿ ನೀವು ಗುಂಡಿ ತೆಗ್ಕೊಂಡು. ಇದಕ್ಕಿಂತ ಒಂದು ಅಪಮಾನ ಬೇಕೇನೋ ಒಂದು ಕ್ಷೇತ್ರಕ್ಕೆ? ಬೇಡ, ಆಮೇಲೆ ನಾನು ಈಲ್ಡಾಗಿಲ್ಲ ಸರ್, ಈಲ್ಡಾಗಿಲ್ಲ, ನಾನು ಆಮೇಲೆ ಮಾತಾಡ್ತೀನಿ. ನೀವು ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಇವತ್ತು ಈ ಕಳಕಳಿಯನ್ನು ತೋರಿಸೋದೇ ನೀವು? ಇವತ್ತು ಇಡೀ ರಾಜ್ಯದ ಜನ ಆಕ್ರೋಶದ ಪರ ಆಗಿರೋ ಕಾರಣಕ್ಕೆ ಈಗ ನೀವು ಕಳಕಳಿಯನ್ನು ತೋರಿಸ್ತಾ ಇದ್ದೀರಿ. ಇವತ್ತು ಇಡೀ ರಾಜ್ಯದ ಜನ ರಸ್ತೆಗೆ ಬಂದಿದ್ದಾರೆ. ನಾನು ಅದಕ್ಕೆ ಹೇಳಿದ್ದು, ಬಾಹುಬಲಿ ಬೆಟ್ಟಕ್ಕೆ ಬುಡಕ್ಕೆ ಬಂದಿರುವಂತ ನಿಮ್ ಬುಡಕ್ಕೆ ಬರುತ್ತಿದ್ದು ಆ ಆಕ್ರೋಶ ಬಹಳ ದೊಡ್ಡ ಪ್ರಮಾಣದಲ್ಲಿ ಜ್ವಾಲೆ ಆಗ್ಲಿಕ್ಕಿಂತ ಮುಂಚೆ ನೀವು ತಿರುಪತಿಯನ್ನ ಅವಹೇಳನ ಅವತ್ತು ಮಾಡಿದ್ ನೋಡಿದ್ವಿ, ಶಬರಿಮಲೆಯನ್ನು ಮಾಡಿದ್ ನೋಡಿದ್ವಿ. ಈಗ ಮುಂದಿನ ಟಾರ್ಗೆಟ್ ಧರ್ಮಸ್ಥಳ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ. ನಾಳೆ ಇನ್ನೇನೊಂದು ಟಾರ್ಗೆಟ್ ಮಾಡ್ತೀರಾ ಗೊತ್ತಿಲ್ಲ. ಇದೊಂದು ಗ್ಯಾಂಗ್, ಇದು ಅಪಪ್ರಚಾರ ಮಾಡ್ಕೊಂಡು ಮಾಡ್ಕೊಂಡು ಮುಂದಕ್ಕೆ ಹೋಗುವಂತ ಒಂದು ಗ್ಯಾಂಗ್ ಇದು. ನೀವು ಇದನ್ನ ಈ ಟೂಲ್ ಕಿಟ್ ಅನ್ನ ಇವತ್ತು ನಿಲ್ಲಿಸ್ತಿಲ್ಲ ಅಂತಾದ್ರೆ, ಮಾನ್ಯ ಗೃಹ ಸಚಿವರು ಉತ್ತರದಲ್ಲಿ SIT ತನಿಖೆಯ ಮಧ್ಯಂತರ ವರದಿ ಏನಾಯ್ತು ಅಂತ ಹೇಳಿ, ಈ ತನಿಖೆಯನ್ನ ಎಲ್ಲಿಯ ತನಕ ನಡೆಸ್ತೀರಿ ಅಂತ ಹೇಳಿ, ಇನ್ನೆಷ್ಟು ಗುಂಡಿಯಾಗಿ ಕೊಟ್ಟಿದ್ದೀರಿ ಅನ್ನೋದನ್ನ ಹೇಳಿ ಸ್ಪಷ್ಟ ಮಾಡ್ತಾ, ಈ ರೀತಿ ಹಿಂದೂ ಧಾರ್ಮಿಕತೆಯ ಬಗ್ಗೆ ಯಾರು ಅವಹೇಳನ ಮಾಡಿದ್ರೆ ಈ ಸರ್ಕಾರ ಸಹಿಸೋದಿಲ್ಲ ಅನ್ನುವಂತ ಒಂದು ಸಂದೇಶನ ಕೊಡಿ. ಬರೀ ಹಿಂದೂ ಕಾರ್ಯಕರ್ತರ ಮೇಲೆ FIR ಹಾಕೊಂಡು ಪೌರುಷ ತೋರಿಸೋದಲ್ಲ ನಿಮ್ದು, ಈ ತರದವರಿಗೂ ಸ್ವಲ್ಪ ತೋರಿಸಿ ಏನು ಅಂತ. ಹಾಗಾಗಿ ನಿಮ್ದು ನಿಮ್ ಜೊತೆಲಿರುವಂತ ಗುಂಪು ಏನು ಅಂತಂದ್ರೆ, ನನ್ನ ಮೊನ್ನೆ ಜ್ಞಾನಂದ್ರೆ ಹೇಳಿದ್ರು, ಕಾಡಲ್ಲಿರೋ ನಕ್ಸಲರನ್ನೆಲ್ಲ ಶರಣಾಗತಿ ಮಾಡಿ ನಗರಕ್ಕೆ ತಂದು ಬಿಟ್ಬಿಟ್ರಿ. ಅವರೆಲ್ಲ ಇವತ್ತು ಇದ್ರಲ್ಲಿ ಓಡಾಡ್ತಿದ್ದಾರೆ, ನಗರ ನಕ್ಸಲರೆಲ್ಲ ಓಡಾಡಕ್ ಶುರು ಮಾಡಿದ್ದಾರೆ. ಇವತ್ತು ಇನ್ನೊಂದು ತಂದ್ಬಿಟ್ಟಿದ್ದು ನೀವೇ ತಂದ್ಬಿಟ್ಟಿದ್ದು, ಇನ್ಯಾರು ತಂದ್ಬಿಟ್ಟಿದ್ದು? ನಿಮ್ಮ ಸರ್ಕಾರ ಗೃಹ ಕಚೇರಿನಲ್ಲೇ ತಂದ್ಬಿಟ್ಟಿದ್ದು.
ಇಲ್ಲ, ಅಲ್ಲಿ ಅಮಿತ್ ಶಾ ಮಾತ್ರ, ಲಿಮಿಟ್ ಅಲ್ಲಿ ಮಾತಾಡ್ರಿ. ಸ್ಟ್ರೋಕ್ ಮಾಡಿದ್ರೆ ಇಲ್ಲಿ ನಾವು ಮಾಡಿದ್ರೆ
ಹಾಗಾಗಿ ಇದು ಕಾಂಗ್ರೆಸ್ ಪಕ್ಷದ ಅಜೆಂಡಾ ಇದೆಯಾ ಅನ್ನೋದು ಸ್ಪಷ್ಟ ಮಾಡಿ.
ಅರ್ಬನ್ ನಕ್ಸಲ್ಸ್ ಅಂತ ಏನ್
ಯಾಕೆಂದ್ರೆ
ಮಾತಾಡೋದು ಬೇಡ,
ಸರ್ ಇದು?
ಪಿತೂರಿ ನಡೆದಿದೆ, ಇದರ ಪಾಪದ ಕೂಸನ್ನ ನೀವೇ ಹೊರಬೇಕು, ಇನ್ಯಾರು
ಈಗ ನಕ್ಸಲ್ ಫ್ರೀ
ದಯವಿಟ್ಟು ಬೇಡ, ಸಬ್ಜೆಕ್ಟ್
ಹೊರ್ಲಿಕ್ಕಾಗಲ್ಲ.
ಹಿಂದೂಸ್ತಾನ ಅಂತ
ಮಾತಾಡಿ.
ಹಾಗಾಗಿ ನಾನು ಮಾನ್ಯ ಅಧ್ಯಕ್ಷರೇ, ಯಾರು ಇದರ ಹಿಂದೆ ಇರುವಂತ ಅಧಿಕಾರಿಗಳಿದ್ದಾರೆ, ಇದರ ಹಿಂದೆ ಯಾರು ತೆರೆಯ ಮರೆಯಲ್ಲಿ ಇದರಿಂದ ಕೆಲಸ ಮಾಡಿದ್ದಾರೆ, ಇದರ ಹಿಂದೆ ಇರುವಂತ ಯಾವ
ಅಮಿತ್ ಶಾ ಅವರೇ ಹೇಳ್ತಾರೆ. ಅದನ್ನ ಮಾಡಿದ್ರೆ ನಿಮ್ಗೆ ಸಮಸ್ಯೆನಾ? ಏನ್ ಅಧ್ಯಕ್ಷರೇ ಇವ್ರದ್ದು? ದ್ವಂದ್ವ ನೀತಿ, ಎರಡೆರಡು ನಾಲ್ಗೆ ಇದೆಯಾ? ಎರಡೆರಡು ನೀತಿ ಇದೆಯಾ ದೇಶದಲ್ಲಿ ಇವ್ರದ್ದು, ಬಿಜೆಪಿ ಅವ್ರದ್ದು?
ಸಭಾಧ್ಯಕ್ಷರೇ, ನೀವು ಮಾತಾಡೋದೇ ಸರಿ ಇಲ್ಲ.
ಸಂಘಟನೆಗಳಿದೆ, ಇದರ ಹಿಂದೆ ಯಾವ ಹಣಕಾಸಿನ ನೆರವನ್ನ ಕೊಟ್ಟಿದ್ದಾರೆ, ಇದೆಲ್ಲದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು, ಇದು ಹೊರಗೆ ಬರಬೇಕು.
ತಂದ್ಬಿಟ್ರಿ ತಂದ್ಬಿಟ್ರಿ, ನಾವು ತಂದ್ಬಿಟ್ಟಿರೋದು. ಮಾತಾಡೋದಕ್ಕೆ ಸ್ವಲ್ಪ ಇದಿರ್ಲಿ.
ನಾಳೆ ತೇಜೋವಧೆ ಮಾಡಿ ನಂತರ ನಾನು ನನ್ನ ಮನೆ 0 ಅವರ್ನಲ್ಲಿ ಹೇಳ್ತಾ ಇದ್ದೆ, ಕೊನೆಗೆ ಏನ್ ಮಾಡ್ಬಿಡ್ತೀರಿ ನೀವು ಅಂತಂದ್ರೆ ಇದನ್ನ ಮುಚ್ಚಾಕ್ಬೇಕು ಅಂತಾದಾಗ ಕೊನೆಗೆ SITನವರು ಅದು ಇನ್ನೇನೋ ವರದಿ ಏನ್ ಕೊಡ್ತಾರೆ ಅಂತಂದ್ರೆ ಆ ಮುಸುಕುದಾರಿ ಮೆಂಟಲ್ ಸರ್, ಏನು ಮಾಡೋಕ್ಕಾಗಿಲ್ಲ ಅಂದ್ಬಿಡ್ತೀರಿ ನೀವು. ಕೊನೆಗೆ ಇದೇ ಮಾಡೋದು ನೀವು. ಅವನಿಗೆ ಮೆಂಟಲ್ ಟ್ರೀಟ್ಮೆಂಟ್ ಬೇಕಾಗಿದೆ, ಅವನೇನೋ ಹೇಳ್ದ, ಅವತ್ತೇನೋ ಅಚಾನಕ್ ಆಗಿ ನಡೆದೋಗ್ಬಿಟ್ಟಿತ್ತು ಅಂತೇಳಿ ನಿಮ್ ಕೊಂಟೆ ಮಾಡ್ತೀರಿ. ಅಂದ್ರೆ ಇಡೀ ರಾಜ್ಯನ ಮೆಂಟಲ್ ಮಾಡ್ಲಿಕ್ಕೆ ಹೊರಟ್ಬಿಡ್ತೀರಿ ನೀವು. ಹಾಗಾಗಿ ಇದು ಯಾವುದಕ್ಕೂ ಅವಕಾಶ ಕೊಡದಲೆ ಇದರ ಭಾವನೆಗಳಿಗಾಗಿರುವಂತಹ ಹಾನಿಗಳನ್ನ ಯಾರು ಆ ಹಾನಿಯನ್ನು ಸರಿ ಮಾಡ್ಕೊಳ್ಳೋದು ಯಾರು? ಹಾಗಾಗಿ ತಕ್ಷಣ ಸರ್ಕಾರ ನಿಮ್ ಇಡೀ ಮಂತ್ರಿಮಂಡಲ ಹೋಗಿ ಧರ್ಮಸ್ಥಳದ ಕ್ಷಮೆಯನ್ನು ಯಾಚಿಸ್ಬೇಕು ನೀವು. ಹೌದು, ನಮ್ ಕಡೆಯಿಂದ ತಪ್ಪಾಗಿದೆ, SIT ರಚನೆ ಮಾಡಿ ಅಪಪ್ರಚಾರ ಮಾಡಿದ್ರು ಕೂಡ ಸುಮ್ಮನೆ ಕುತ್ಕೊಂಡಿದೀವಿ ಅಂತ ನೀವು ಕ್ಷಮೆಯನ್ನು
ಇವ್ರು ಎಷ್ಟು ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಅಧ್ಯಕ್ಷರ?
ಆಯ್ತಪ್ಪ, ಮಾತಾಡಿ
ಕೇಳಬೇಕು.
ಇವ್ರು ಇಷ್ಟು ದಿವಸ 12 ದಿವಸ ಇವ್ರು ಏನ್ ಮಾಡ್ತಾ ಇದ್ರು?
ಮತ್ತೆ ನೀವು ಮಾತಾಡಿ, ಚರ್ಚೆ ಮಾತಾಡ್ಲಿ ಅವ್ರು ಮುಗಿಸಿ.
ಅವಾಗ ನಿಮ್ಮ ಸರ್ಕಾರದ ಬಗ್ಗೆ ಹೌದಪ್ಪ, ನಮ್ಮ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಈ ಸರ್ಕಾರಕ್ಕೂ ಕೂಡ ನಂಬಿಕೆ ಇದೆ ಎನ್ನುವಂತ ವಿಶ್ವಾಸ ನಿರ್ಮಾಣ ಆಗುತ್ತೆ.
ಓಕೆ, ಅಶೋಕ್ ಅವರು,
ಹಾಗಾಗಿ ಒಂದು ವಿಶ್ವಾಸದ ಹೆಜ್ಜೆಯನ್ನ ಸರ್ಕಾರ ಇಡಬೇಕು. ಇನ್ನ ಯಾವುದೇ ವ್ಯಕ್ತಿ, ಯಾವುದೇ ಸಂಘಟನೆ, ಯಾವುದೇ ಪಿತೂರಿ ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡುವಂತ ಪ್ರಕ್ರಿಯೆಗೆ ನೀವು ಒಂದು ದಿಟ್ಟ ಹೆಜ್ಜೆಯನ್ನ ಸರ್ಕಾರ ಇಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ಅಶೋಕ್ ಅಶೋಕ್
ಸನ್ಮಾನ್ಯ ಅಧ್ಯಕ್ಷರೇ, ನಾವು
ಒಂದ್ ಸೆಕೆಂಡ್. ರಾಮಲಿಂಗ ರೆಡ್ಡಿ ಧಾರ್ಮಿಕ ಸಚಿವರು ಹೇಳ್ತಾರೆ.
ಇಲ್ಲ, ಆಮೇಲೆ ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ, ಉತ್ತರ ಆಮೇಲೆ ಕೊಡ್ಲಿ, ಅವರು ಉತ್ತರ ಕೊಡ್ಲಿ ಆಮೇಲೆ.
ಅಲ್ಲಲ್ಲ, ಉತ್ತರ ಅಲ್ಲ, Mic mic.
YouTubers ಮೇಲೆ ಏನಾಗಿತ್ತು? ಟಿಕೆಟ್ ಮಾಡಿದ್ಯಾರು? ನಾವು ಮಾಡಿದ್ದು, ಹೈಕೋರ್ಟ್ ಮಾಡಿದ್ದದು. ಅದರಿಂದ ನಮ್ಮ ಗೃಹ ಮಂತ್ರಿಗಳಿದ್ದಾರೆ.
ಯಾರು ಮಾಡ್ಲಿ, ಕಾನೂನು ಪ್ರಕಾರ ನಿರ್ಬಂಧ ಹಾಕ್ಬೇಕಲ್ಲ.
ಆಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಆಯ್ತು
ಅಲ್ಲ, ವೆಕೆಟ್ ಮಾಡ್ಬೋದು. ಅಲ್ಲ, ವೆಕೆಟ್ ಮಾಡ್ಲಿ.
ಆಮೇಲೆ ಒಂದ್ ನಿಮಿಷ, ನಿಮಗಿಂತಲೂ ಕೇಳಿ ಇಲ್ಲಿ, ನಿಮಗೆ ಸಭಾಧ್ಯಕ್ಷರೇ, ಇವರೆಲ್ಲರಿಗಿಂತಲೂ ಜಾಸ್ತಿ.
ಅವ್ರು ಏನ್ ಬೇಕಾದ್ರೂ ಮಾತಾಡಿದ್ರೆ ಕೇಸ್ ಹಾಕಲ್ವಾ ನೀವು? ಸರ್, ತಾವು ಮುಜರಾಯಿ ಸಚಿವರಿದ್ದೀರಾ, ದೇವಸ್ಥಾನದ ಬಗ್ಗೆ
ರಾಮಲಿಂಗಾರೆಡ್ಡಿ ಅವರೇ, ಆಮೇಲೆ
ಆಯ್ತು,
ತಾವು ಏನು
ಕೊಡಿ, ಕೂತ್ಕೊಳ್ಳಿ.
ಮಾತಾಡಪ್ಪ
ಮಾತಾಡಂಗಿಲ್ಲ ಸರ್.
ಆಮೇಲೆ ಆಮೇಲೆ
ಈ ರೀತಿ ಸಮರ್ಥನೆ ಮಾಡಿಕೊಂಡ್ರೆ
ದೇವಸ್ಥಾನದ ಪರವಾಗಿ ಮಾತಾಡ್ಬೇಕು ತಾವು.
ಆಮೇಲೆ ಆಮೇಲೆ ನಾವು ನಿಮ್ದೇ
ಈಗ ಇಲ್ಲ,
ತಾವು ಮುಜರಾಯಿ
ಕೇಳ್ತೀನಿ,
ನಾನ್ ಒಂದೇ ನಿಮಿಷ
ಸತೀಶ್,
ಸಚಿವರಿದ್ದೀರಾ
ನಮ್ದು
ನಿಮ್ ಬಗ್ಗೆನೇ ಕೇಳ್ತೀನಿ,
ಸರ್,
ಅವ್ರು ಮಾತಾಡಿ
ಒಂದ್ ನಿಮಿಷ
ಸಭಾಧ್ಯಕ್ಷರೇ,
ಮುಗಿಸ್ಲಿ.
ದೇವಸ್ಥಾನದ ಬಗ್ಗೆ
ಕೂತ್ಕೊಳ್ಳಿ,
ಈಗ ಇವ್ರಿಗಿಂತಲೂ
ನಂಬಿಕೆ ಇಲ್ವಾ ಸರ್?
ನಿಮ್ ಬಗ್ಗೆನೇ ಕೇಳ್ತೀನಿ.
ಜಾಸ್ತಿ ಧರ್ಮಸ್ಥಳಕ್ಕೆ ನಾವು ಜಾಸ್ತಿ ಹೋಗ್ ಬಂದಿದ್ದೀವಿ, ಅವ್ರಿಗಿಂತಲೂ ಜಾಸ್ತಿ.
ನೀವು ಧಾರ್ಮಿಕ ದತ್ತಿ ಸಚಿವರು, ನೀವು ಧಾರ್ಮಿಕ ದತ್ತಿ
ಅಲ್ಲ ಅಲ್ಲ, ನೀವು ಮುಜರಾಯಿ
ಈಗ
ಸಚಿವರು, ನಿಮ್ ಬಗ್ಗೆನೇ ಕೇಳ್ತೀನಿ.
ಸಚಿವರಾಗಿದ್ದೀರಾ, ನೀವು ದೇವಸ್ಥಾನದ ಪರವಾಗಿ ಮಾತಾಡಿ ಸರ್ ಫಸ್ಟ್.
ವಿಷಯಾಧಾರಿತವಾಗಿ ಚರ್ಚೆ ಮಾಡಿ, ರಾಜ ಪರಸ್ಪರ ಒಬ್ಬರಿಗೊಬ್ಬ ಆರೋಪ ಮಾಡೋದು ಬೇಡ,
ಇಲ್ಲಾಂದ್ರೆ ಧಾರ್ಮಿಕ ನಂಬಿಕೆನೇ ಹೋಗ್ಬಿಡ್ತದೆ,
ಅಧ್ಯಕ್ಷರೇ, ಇಲ್ಲಿ ಆಯ್ತು, ಒಂದ್ ನಿಮಿಷ
ವಿಷಯಾಧಾರಿತವಾಗಿ ಚರ್ಚೆ ಆಗ್ಲಿ.
ನಂಬಿಕೆನೇ ಹೋಗ್ಬಿಡ್ತದೆ.
ಅಧ್ಯಕ್ಷರೇ, ಇಲ್ಲಿ ಬಹಳ
ಸತೀಶ್,
ಇಲ್ಲ
ಪ್ರಮುಖವಾಗಿ
ಸತೀಶ್ ಅವರೇ,
ರಾಮಲಿಂಗ ರೆಡ್ಡಿ ಸಾಹೇಬ್ರೆ,
ಇಡೀ
ನಿಮ್ಮ ಅವ್ರಿಗೆ ಹೇಳಿ ಹೇಳುತ್ತ ಸತೀಶ್.
ಧರ್ಮಸ್ಥಳಕ್ಕೆ ಬಿಜೆಪಿ ಅವ್ರಿಗಿಂತಲೂ ಜಾಸ್ತಿ ಕಾಂಗ್ರೆಸ್ನವರೇ ಜಾಸ್ತಿ
ಸರ್
ಸತೀಶ್ ರೆಡ್ಡಿ,
ಹೋಗೋದು.
ರಾಮಲಿಂಗ ರೆಡ್ಡಿ ಸಾಹೇಬ್ರೆ, ವೀರೇಂದ್ರ ಹೆಗ್ಗಡೆ ಅವರೇ ಪತ್ರ ಬರ್ದ್ರಲ್ಲ ನಮ್ ಗ್ಯಾರಂಟಿಗಳು ಸರಿ ಇದೆ ಅಂತ.
ಪ್ರಿಯಾಂಕ್, ಈಗ ಪ್ರತಿಪಕ್ಷ ನಾಯಕ ನೋಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು
ಕೂತ್ಕೊಳ್ಳಪ್ಪ.
ಜನಕ್ಕೆ ಏನಂತ ಮೆಸೇಜ್ ಪಾಸ್ ಆಗುತ್ತೆ ಸರ್?
ಆಯ್ತು, ನೀವು ಮಾತಾಡೋಕೆ ಮಾತಾಡಿ, ಅಶೋಕ್ ಮಾತಾಡ್ತಿದಾರಲ್ಲ.
ಅಲ್ಲ ಅಲ್ಲ, ಅಧಿಕಾರಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಸರ್.
ಮಾಡಿದಿರಿ ಅಂತ ಎಲ್ಲ ಗೊತ್ತಿದೆ, ಕೂತ್ಕೊಳ್ಳಪ್ಪ.
ಸರ್, ನೀವು ಮುಜರಾಯಿ ಸಚಿವರಾಗಿ
ಸನ್ಮಾನ್ಯ
ದೇವರ ಹೆಸರಲ್ಲಿ ಓಟ್ ತಗೊಳ್ತೀರಾ,
ದೇವಸ್ಥಾನದ ನಂಬಿಕೆಗೆ
ಅಧ್ಯಕ್ಷರೇ,
ದೇವರ ಹೆಸರಲ್ಲಿ ಓಟ್
ಸತೀಶ್
ಧಕ್ಕೆ ಬಂದಾಗ ನೀವು
ತಗೊಳ್ತೀರಾ, ನೀವ್ ಏನೇನ್
ಸತೀಶ್ ಅವ್ರೆ,
ಮಾತಾಡಿ ಅಂತ ನಾವು ಕೇಳ್ತಾ ಇರೋಂಥದ್ದು.
ಮಾಡಿದ್ರಿ ದೇವಸ್ಥಾನಗಳಿಗೆ ಅಂತ ಎಲ್ಲರಿಗೂ ಗೊತ್ತು.
ನಾವು ಬೇರೆ ಯಾರು ಕೇಳ್ತಾ ಇದ್ದೀವಿ
ಆಯ್ತು,
ನಾವು ಕಳೆದ
ಸ್ವಾಮಿ?
ಅವ್ರಿಗೆ ಹೇಳಿ, ಅವ್ರು
ನಮ್ಮ ಹತ್ರ ಕಲ್ತ್ಕೋಬೇಕು
15
ನೀವು ಮಾತಾಡ ಯಾಕೆ ಅಂತ
ನೀವು.
ಅಲ್ಲ, ಬೇರೆ ಯಾರು ಕೇಳ್ತಾ ಇಲ್ಲ ಅಲ್ಲ.
ಮಾತಾಡ್ತಾರೆ?
ದಿನದಿಂದನೂ ಕೂಡ.